ನಮಸ್ಕಾರ ಎಲ್ರಿಗೂ. ಶನಿವಾರ ನಡೆದ ಮುರಾರ್ಜಿ ದೇಸಾಯಿ ಪರೀಕ್ಷೆಯ ಕನ್ನಡ ಕೀ. ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಅಂತ ಕೇಳ್ಯಾರ. ಲಿಂಗ ಬದಲಿಸಿ ಅಂದಾಗ ಸ್ತ್ರೀಲಿಂಗ ಇದ್ರ ಪುಲ್ಲಿಂಗ ಆಗತ್ತ, ಪುಲ್ಲಿಂಗ ಇದ್ರ ಸ್ತ್ರೀಲಿಂಗ ಆಗತ್ತ. ಇಲ್ಲಿ ಮಗಳು ತಂದೆಗೆ ಪತ್ರ ಬರೆದಳು. ಮಗಳು ಹೋಗಿ ಏನಾಗಬೇಕು? ಮಗನು. ತಂದೆಗೆ ಹೋಗಿ ತಾಯಿಗೆ, ಬರೆದಳು ಹೋಗಿ ಬರೆದನು ಆಗಬೇಕು. ಫಸ್ಟ್ ಒನ್ ಕ್ವಶನ್ಗೆ ಥರ್ಡ್ ಒನ್ ಆನ್ಸರು. ಇನ್ನು ಸೆಕೆಂಡ್ ಒನ್ನು, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ ಅಂತ ಕೇಳ್ಯಾರ. ಫಸ್ಟ್ನೇದು ಬಂದು ಖ, ದೊಡ್ಡ ಖ ಬಂದೈತಿ, ಹಾಗಾಗಿ ಇದು ಸರಿಯಲ್ಲ. ಇನ್ನು ಎರಡನೇದ್ದು ಬರೇ ಕ್ರ ಬಂದೈತಿ, ಅದು ಇಲ್ಲ. ನೆಕ್ಸ್ಟು ಕ್ರೂ, ಥರ್ಡ್ ಒನ್ನು ಕರೆಕ್ಟು. ಇಲ್ಲಿ ದೊಡ್ಡ ಹೂ ಬಂದೈತಿ, ಹಾಗಾಗಿ ಸೆಕೆಂಡ್ ಕ್ವಶನ್ಗೆ ಥರ್ಡ್ ಒನ್ ಆನ್ಸರ್ ರೈಟು. ಇನ್ನು ಚೇತನ, ಹಸಿರು, ಮಾಡಲಿ, ಕರಿದು ಈ ಪದಗಳನ್ನು ಅಕಾರಾದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ ಅಂತ ಕೇಳ್ಯಾರ. ಅಂದರೆ ಇದು ಡಿಕ್ಷನರಿ ವೈಸ್ ಬರಿಬೇಕು. ಫಸ್ಟು ಕ ಕ ಗಗನೆ ಕ, ಚ ಚ ಜ ಜ ನ ಚ, ಆಮೇಲೆ ಬಂದು ಮ ಬರುತ್ತೆ, ನೆಕ್ಸ್ಟು ಹ ಬರುತ್ತೆ. ಹಾಗಾಗಿ ಫಸ್ಟ್ ಒನ್ ಆನ್ಸರ್ ಕರೆಕ್ಟ್. ಇನ್ನು ಕೆಳಗಿನ ಪದಗಳಿಗೆ ವಿಸರ್ಗ ಒಳಗೊಂಡಿರುವ ಪದ ಅಂತ ಕೇಳ್ಯಾರ. ಯೋಗವಾಹಕಗಳಲ್ಲಿ ಎರಡು ವಿಧ, ಅನುಸ್ವಾರ, ವಿಸರ್ಗ. ಅನುಸ್ವಾರ ಬಂದು ಒಂದು ಸೊನ್ನೆ ಬರೋದು, ವಿಸರ್ಗ ಬಂದು ಎರಡು. ಹಾಗಾಗಿ ಪುನಃ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಹೊಂದಿರುವ ಪದ ಅಂದಾರ ಅಕ್ಕ, ಅಕ್ಕಸ, ಹೆಬ್ಬಂಡೆ, ಆಜ್ಞೆ. ಇವು ಮೂರು ಬಂದು ಕ ಕದೆ ಒತ್ತೈತೆ ಅಕ್ಕಗೆ, ಅಕ್ಕಸಕ್ಕೆ ಕ ಒತ್ತೈತೆ, ಹೆಬ್ಬಂಡೆ ಬಂದು ಬ ಬ ಒತ್ತೈತಿ. ಹಾಗಾಗಿ ಆಜ್ಞೆ ವಿಜಾತಿ ಒತ್ತಕ್ಷರ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ನಾಮಪದ ಈ ವಿಧವಾಗಿದೆ ಅಂತ ಕೇಳಾರ. ಇದರ ಆನ್ಸರ್ ಬಂದು ಅಂಕಿತ ನಾಮ. ಇನ್ನು ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ ಕೇಳ್ಯಾರ. ಇದು ಸುಂದರ ಅನ್ನೋದು ಆ ಹುಡುಗಿದು ವಿಶೇಷಣವನ್ನು ತೋರಿಸೋದ್ರಿಂದ ಸೆವೆಂತ್ ಒನ್ ಆನ್ಸರ್ ಯಾವುದು? ಗುಣ ವಿಶೇಷಣ. ನೆಕ್ಸ್ಟು ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದಾಗ ಬರೆದ ಸರಿಯಾದ ರೂಪ ಅಂತ ಕೇಳಾರ. ಆನ್ಸರ್ ಬಂದು ಬೆಟ್ಟ ಪ್ಲಸ್ ತಾವರೆ, ಬೆಟ್ಟ ದಾವರೆ. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕತಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳಂದರ ಕ ಕ ಗ ತ ಕ ದ ಚ ಕ ಪ ಕ ಬ. ಹಾಗಾಗಿ ಸರಿಯಾದ ಉತ್ತರ ಯಾವುದು? Third one. ಇನ್ನು ಬಿ ವಿ ಕಾರಂತರು ರವೀಂದ್ರನಾಥ್ ಠಾಗೂರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ ಅಂತ ಹೇಳಾರ. ಆನ್ಸರ್ ಬಂದು ಬಂಗಾಲಿ ಭಾಷೆ. ಇನ್ನು ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಪತ್ರವು ಈ ವಿಧ ಈ ವಿಧದ ಪತ್ರವಾಗಿದೆ ಅಂದರ ವೈಯಕ್ತಿಕ ಪತ್ರ ಅಂದ್ರೆ ಇದು ತಂದೆ ತಾಯಿಗೆ ಬರೆಯುವಂಥದ್ದು. ಹಾಗಾಗಿ ನಾವು ಯಾವುದು ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಿಂದ ಮನವಿ ಪತ್ರ ಸರಿಯಾದ ಉತ್ತರ. ಇನ್ನು ದಂಡ ಈ ಪದದ ನಾನಾರ್ಥ ಸರಿಯಾದ ಜೋಡಿ ಗುರುತಿಸಿ ಅಂದರ ಶಿಕ್ಷೆ ಮತ್ತು ಕೋಲು. ಅಂಬಿಕಾ ತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮವಾಗಿದೆ ಅಂದರ ಇದು ದ ರಾ ಬೇಂದ್ರೆ ಅವರದು ಕಾವ್ಯನಾಮ. ಇನ್ನು ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿನ ಕ್ರಿಯಾಪದ ಗುರುತಿಸಿ ಅಂದರ ಫಸ್ಟ್ ಒನ್ನು ಸಬ್ಜೆಕ್ಟು, ಆಮೇಲೆ ಆಬ್ಜೆಕ್ಟು, ವರ್ಬ್. ಇದು ಕನ್ನಡದೊಳಗೆ ಬರೋದು ಸಬ್ಜೆಕ್ಟು, ಆಬ್ಜೆಕ್ಟು, ವರ್ಬು ಅಂತ ನಾವು ವಾಕ್ಯನ ರಚನೆ ಮಾಡ್ತೀವಿ. ಅದೇ ಇಂಗ್ಲೀಷಲ್ಲಿ ಏನು ಮಾಡ್ತೀವಿ? ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟು ಅಂತ ಮಾಡ್ತೀವಿ. ಹಾಗಾಗಿ ಇಲ್ಲೇ ಕ್ರಿಯಾಪದ ಅಂದ್ರೆ ವರ್ಬು ಯಾವುದು? ಎಳೆಯುವವು. ಹಾಗಾಗಿ ಇದರ ಆನ್ಸರ್ ಬಂದು ಎಳೆಯುವವು. ನೆಕ್ಸ್ಟು ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ. ಈ ವಾಕ್ಯದಲ್ಲಿರುವ ವರ್ತಮಾನ ಕಾರಕ ಪ್ರತ್ಯಯ ಹೋಗುತ್ತಾನೆ ಉತ್ತ ಬರುತ್ತ, ಹಾಗಾಗಿ ಇದರ ಆನ್ಸರ್ ಬಂದು ಉತ್ತ. ಇನ್ನು ಹುಡುಗನು ಹಣ್ಣನ್ನು ತಿಂದನು. ಈ ವ್ಯಾಕರಣದ ವರ್ತಮಾನದ ಬಹುವಚನ ರೂಪದಲ್ಲಿ ಬರೆದಾಗ ಹುಡುಗನು ಅಂದ್ರೆ ಅದು ಏಕವಚನ ಆಯಿತು, ಹಾಗಾಗಿ ಆ ಲೈನು ತಪ್ಪಾಗೈತಿ. ಇನ್ನು ಹುಡುಗರು ಹಣ್ಣನ್ನು ತಿಂದರು ಅಂದ್ರೆ ಅದು ಫಾಸ್ಟ್ ಟೆನ್ಸ್ ಆಗುತ್ತೆ, ಹಾಗಾಗಿ ಆ ಲೈನು ರಾಂಗು. ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ, ಇದು ಸರಿಯಾದ ಉತ್ತರ. ಇನ್ನು ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಕೊಳಕು, ಮಲಿನ, ಗಲೀಜು, ಸ್ವಚ್ಛತೆ. ಕೊಳಕು, ಗಲೀಜು, ಮಲಿನ ಇವು ಮೂರು ಸಮಾನಾರ್ಥಕ ಪದ, ಹಾಗಾಗಿ ಸ್ವಚ್ಛತೆ ಇದ್ರದ್ದು ಸರಿಯಾದ ಉತ್ತರ. ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ. ಕಂಠವು ಬಿಗಿದು ಬಂತು ಅಂದ್ರೆ ಅದು ಏನು? ದುಃಖ ಉಮ್ಮಳಿಸಿ ಬರುವುದು, ಇದು ಸರಿಯಾದ ಉತ್ತರ. ಇನ್ನು ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ನಾನು ಯಾರು? ಈ ಒಗಟು ಬಿಡಿಸಿ ಅಂದರ ಇಲ್ಲಿ ಫಸ್ಟ್ ಒನ್ನೇ ಮರ ಅಂತ ಬಂದಾಗ ಏನಾಯ್ತು? ಕುಂಬಳಕಾಯಿ ಮತ್ತು ಸೋರೆಕಾಯಿ ಎರಡು ಔಟೇ ಆದಂಗಾಯ್ತು. ಇನ್ನು ನೆಕ್ಸ್ಟು ಹಲಸಿನ ಹಣ್ಣು ತೆಂಗಿನಕಾಯಿಗೆ ನಾವು ಕನ್ಫ್ಯೂಸ್ ಮಾಡ್ಕೋಬಹುದು ಮಕ್ಕಳು. ಆಮೇಲೆ ಏನಂದ್ರೆ ಅದು ಬೊಡ್ಡೆ ಕುಳಿತಿದ್ದಾನೆ ಅಂತ ಇದು ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿ ಬಂದೈತೆ, ತೆಂಗಿನಕಾಯಿನೂ ಬಂದೈತೆ. ಹಾಗಾಗಿ ಸರಿಯಾದ ಉತ್ತರ ಹಲಸಿನ ಹಣ್ಣು. ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಈ ವಾಕ್ಯದ ಸರಿಯಾದ ರೂಪ ಬರೆಯಿರಿ ಎಂದರ ಹಕ್ಕಿಯು ಹಾರಿ ಹಾರಿ ಹೋಗೈತಿ, ಹಾಗಾಗಿ ಇದು ರಾಂಗು. ನೆಕ್ಸ್ಟು ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು, ಇದು ಸರಿಯಾದ ಉತ್ತರ. ಇಲ್ಲಿ ನೋಡ್ರಿ, ಹಕ್ಕಿಯು ಹಾರಿ ಹೋಗಿ ಹಕ್ಕಿಯನ್ನು ತಿಂದಿತು, ಇಲ್ಲಿ ಹ ಬಂದದ, ನೆಕ್ಸ್ಟು ಇಲ್ಲಿ ಹ ಬಂದದ, ಹಂಗಾಗಿ ಈ ಲೈನು ರಾಂಗು. ಇನ್ನಿಲ್ಲಿ ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು, ಇಲ್ಲಿ ಅಕ್ಕಿನೇ ಬಂದದ, ಇಲ್ಲಿ ಅಕ್ಕಿನೇ ಬಂದದ, ಹಂಗಾಗಿ ಟ್ವೆಂಟಿ ಆನ್ಸರ್ ಯಾವ್ದಂದ್ರ ಸೆಕೆಂಡ್ ಒನ್, ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. ನೆಕ್ಸ್ಟ್ ವಿಡಿಯೋ ಇಂಗ್ಲೀಷು ಮುರಾರ್ಜಿ ಕೀ ಆನ್ಸರು ಹಾಕ್ತೀನಿ, ತಪ್ಪದೆ ವಿಡಿಯೋನ ನೋಡ್ರಿ. Thank you, ಧನ್ಯವಾದಗಳು.